ಸಿದ್ಧಾರ್ಥ್ ಭರದ್ವಾಜ್ ಎದ್ರು ಈಗ ಡಾಕ್ಟರ್ ಡ್ರೆಸ್ಸಲ್ಲಿದ್ದ aira ನಿಂತಿದ್ಲು. ಅವಳನ್ನ ನೋಡಿ ಸಿದ್ಧಾರ್ಥ್ ಮತ್ತವನ್ ಸೆಕ್ರೆಟರಿ ಅಭಿಗೆ ಶಾಕ್ ಆಯ್ತು. What are you doing here ಅಂತ ಸಿದ್ಧಾರ್ಥ್ ಆಶ್ಚರ್ಯದಲ್ಲಿ ಕೇಳ್ದ. ಅವನ್ನ ನೋಡ್ತಾ aira ಅಂದ್ಲು, I am sorry, doctor Samyukta ಅವರು ಅತ್ತೆಗ್ ಮಾಡಿದ ಆಪರೇಷನ್ ಸಕ್ಸಸ್ ಆಗಿದೆ ಅಂತ ಕೇಳ್ದೆ. ಅದಕ್ಕೆ ಅತ್ತೆನ ಒಂದ್ಸಲ ನೋಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಆದ್ರೆ ಅದಕ್ಕೆ ಯಾರೂ ಒಪ್ಲಿಲ್ಲ. ಅದಕ್ ನಾನೇ ಕದ್ದು ಮುಚ್ಚಿ ಹಿಂದಿನ ಡೋರಿಂದ ಒಳಗಡೆ ಬಂದೆ. ಈ ಗೌನ್ ಮಾಸ್ಕ್ ಎಲ್ಲ ಆ ಟೇಬಲ್ ಹತ್ರ ಇತ್ತು. ಇದ್ನ ಹಾಕೊಂಡು ಅತ್ತೆ ನೋಡ್ಕೊಂಡ್ ಬಂದೆ. ನನ್ ಹಾಸ್ಪಿಟಲ್ ರೂಲ್ಸ್ ಬ್ರೇಕ್ ಮಾಡಿದೀನಿ ಅಂತ ನನಗ್ ಗೊತ್ತು. ಆದ್ರೆ ಒಳಗಿರೋ ನನ್ನ ಅತ್ತೆ ನನ್ ತಾಯಿಗಿಂತ ಹೆಚ್ಚು. ಅವಳನ್ನ ನೋಡ್ದೆ ನನ್ಗಿರಕ್ಕಾಗ್ಲಿಲ್ಲ ಅಂತ ತಲೆ ತಗ್ಸಿ ಹೇಳಿದ್ಲು aira. ಮಿಸ್ aira, ನೀವ್ ಮಾಡಿದ್ದು ತಪ್ಪೆ. ಹಾಸ್ಪಿಟಲ್ ರೂಲ್ಸ್ ಪ್ರಕಾರ ಹೀಗೆಲ್ಲ ಕದ್ದು ಮುಚ್ಚಿ ಆಪರೇಷನ್ ಥಿಯೇಟರ್ಗೆ ಬರೋ ಹಾಗಿಲ್ಲ. ನೀವ್ ನಂಗೊಂದ್ ಫೇವರ್ ಮಾಡ್ತೀರಿ ಅಂದ್ರೆ ಮಾತ್ರ ನಿಮ್ನ ಮ್ಯಾನೇಜ್ಮೆಂಟ್ ಹೇಳಿ ಕ್ಷಮ್ಸೋಕ್ ಹೇಳ್ತೀನಿ, ಏನಂತೀರಾ ಅಂದ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತ್ ಕೇಳಿ ಅವ್ನ್ ಸೆಕ್ರೆಟ್ರಿಗೂ ಅವ್ನ್ ಏನ್ ಹೇಳ್ತಾನೆ ಅಂತ ಆಶ್ಚರ್ಯ ಆಯ್ತು. ನಾನ್ ನಿಮ್ಗೇನ್ ಸಹಾಯ ಮಾಡೋಕ್ ಸಾಧ್ಯ ಅಂತ ಕ್ಯೂರಿಯಸ್ ಆಗಿ ಕೇಳಿದ್ಲು aira. ಸಿದ್ಧಾರ್ಥ್ ಮುಖದಲ್ಲಿ ನಗು ಇತ್ತು, aira ಫೇಸಲ್ಲಿ ಕುತೂಹಲ ಇತ್ತು. aira, ನೀವ್ ನನ್ ಜೊತೆ ಹೋಟೆಲಿಗ್ ಬನ್ನಿ. ನನ್ ಮಗ ರೋಹನ್ ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಆಸೆ ಪಡ್ತಿದ್ದಾನೆ. ಒಂದ್ 2 ಅವರ್ಸ್ ಅವನ್ ಜೊತೆ ಆಟ ಆಡಿ, ಅಷ್ಟ್ ಹೆಲ್ಪ್ ಮಾಡಿದ್ರೆ ಸಾಕು ಅಂತ ಅವನು ಕೂಲಾಗಿ ಹೇಳ್ದ. ಮಿಸ್ಟರ್ ಸಿದ್ಧಾರ್ಥ್, ನೀವ್ಯಾಕೆ ನನ್ನ ಕರಿತಿದ್ದೀರೋ ಗೊತ್ತಿಲ್ಲ, ಬಟ್ ನಾನು ಚೈಲ್ಡ್ ಕೇರ್ ಟೀಚರ್ ಅಂತೂ ಖಂಡಿತ ಅಲ್ಲ. ನಾನ್ ನೀವ್ ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲ. ನಾನ್ ಹಾಸ್ಪಿಟಲ್ ರೂಲ್ಸ್ ಬ್ರೇಕ್ ಮಾಡಿದೀನಿ ಅಂತ ನನಗೇನೂ ಬೇಜಾರಿಲ್ಲ. ಹಾಸ್ಪಿಟಲ್ ಅವರು ನೇರವಾಗಿ ನನ್ ಲಾಯರ್ನ ಮೀಟ್ ಮಾಡ್ಲಿ. I can handle it myself ಅಂತ ಹೇಳಿ ಅವಳು ಡೋರ್ ಕಡೆ ಹೊರಟ್ಲು. ಇತ್ತ ಸಿದ್ಧಾರ್ಥ್ ತಲೆಯಲ್ಲಿ ಡಾಕ್ಟರ್ ಸಂಯುಕ್ತ ವಿಚಾರ ಓಡೋದಕ್ ಶುರುವಾಯ್ತು. ಅವನು ತುಂಬಾ ಬೇಸರದಲ್ಲಿ ಸಿದ್ಧಾರ್ಥ್ ಹಾಸ್ಪಿಟಲಿಂದ ಹೋಟೆಲ್ ಕಡೆ ಹೊರಟಿದ್ದ. ಕಾರ್ ಡ್ರೈವ್ ಮಾಡ್ತಿದ್ದ ಅಭಿ ಹೇಳ್ದ, ಅಲ್ಲ ಸಿದ್ಧಾರ್ಥ್ ಸರ್, ಈ ಡಾಕ್ಟರ್ ಸಂಯುಕ್ತ ಏನಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರಾ ಹೇಗೆ? ನಾವ್ ಎಲ್ಲಾ ಕಡೆ ಲಾಕ್ ಮಾಡಿದ್ವಿ, ಪ್ರತಿಯೊಬ್ರನ್ನು ಚೆಕ್ ಮಾಡಿದ್ವಿ, ಹೇಗವ್ರು ಹೋಗೋಕ್ ಸಾಧ್ಯ? ಒಬ್ಬ ಡಾಕ್ಟರ್ ಹೀಗೆಲ್ಲ ತಪ್ಪಿಸ್ಕೊಂಡು ಓಡಾಡಕ್ಕೆ ಏನಾದ್ರೂ ರೀಸನ್ ಇದೆಯಾ? ವಿಂಡೋ ಹೊರಗಡೆ ನೋಡ್ತಾ ಕೂತಿದ್ ಸಿದ್ಧಾರ್ಥ್ ಡೀಪ್ ಆದ ಉಸಿರು ಬಿಟ್ಟ. ಅವನ್ ತನ್ ಸೆಕ್ರೆಟರಿ ಕಡೆ ತಿರುಗಿ ಅಂದ, ಅಭಿ, ಮಿಸ್ aira ಶರ್ಮಾನೇ ಡಾಕ್ಟರ್ ಸಂಯುಕ್ತ ಶರ್ಮಾ ಅಂತ ನನಗನಿಸ್ತಿದೆ. ಅಭಿ ಇದ್ನ ಕೇಳಿ ಜೋರಾಗ್ ನಗ್ತಾ, ಸರ್, ನೀವೇನಾದ್ರೂ ಕಾಮಿಡಿ ಮಾಡ್ತಿದ್ದೀರಾ ಹೇಗೆ? ಅವರು ಡಾಕ್ಟರ್ ಸಂಯುಕ್ತ ಆಗಕ್ ಸಾಧ್ಯನೇ ಇಲ್ಲ. aira ಬಗ್ಗೆ ನಾವ್ ಎಲ್ಲಾ ಡೀಟೇಲ್ಸ್ನು ಪತ್ತೆ ಮಾಡ್ಬಿಟ್ಟಿದೀವಲ್ಲ ಅಂತ ಅಭಿ ಹೇಳ್ದ. ಸೆಕ್ರೆಟರಿ ಅಭಿ ಮಾತು ನಿಜನೇ ಆಗಿತ್ತು. ಆಗ್ಲೇ ಕಾರಾಚೆ ಇಣುಕಿದ್ ಸಿದ್ಧಾರ್ಥ್ಗೆ ಒಂದ್ ಅಂಗಡಿ ಕಾಣಿಸ್ತು. ಕೂಡ್ಲೆ ಏನೋ ನೆನ್ಪಾಗಿ ಸ್ಟಾಪ್ it stop it ಅಂತ ಕಾರ್ನ ಅಲ್ಲೇ ಸ್ಟಾಪ್ ಮಾಡಿಸ್ದ.
ಸಿದ್ಧಾರ್ಥ್ ಇಮಿಡಿಯೇಟ್ಲಿ ಕಾರಿಂದ ಕೆಳಗಿಳ್ದು ತನ್ ಸೂಟ್ ಸರಿ ಮಾಡ್ಕೊಂಡು ಗ್ಲಾಸಸ್ ಹಾಕೊಂಡು ಆ ಅಂಗಡಿಗೆ ಹೋಗೋದನ್ನ ಅವನ್ ಸೆಕ್ರೆಟರಿ ಆಶ್ಚರ್ಯದಿಂದ ನೋಡ್ತಾ ಇದ್ದ. ಸಿದ್ಧಾರ್ಥ್ ಸರ್ ಯಾಕೆ ಡಾಲ್ ಶಾಪಿಗೆ ಹೋಗಿದ್ದಾರೆ ಅಂತ ಅವನು ಯೋಚಿಸಿ ಸುಮ್ನಾದ. ಕೆಲವೇ ಸಮಯದಲ್ಲಿ ಸಿದ್ಧಾರ್ಥ್ ಕೈಯಲ್ಲೊಂದು ಬಾರ್ಬಿ ಡಾಲ್ ಹಿಡಿದು ಅಂಗಡಿಯಿಂದ ಆಚೆ ಬಂದ. ಸಿಹಿ ಮತ್ತೆ ರೋಹನ್ ಇಬ್ರು ಟೆರೆಸ್ ಮೇಲೆ ಮೀಟ್ ಆಗಿದ್ರು. ರೋಹನ್, ನಂಗ್ ತುಂಬಾ ಬೋರ್ ಆಗತ್ತೆ, ಅಪ್ಪ ನಂಗ್ ಫೋನ್ ಯೂಸ್ ಮಾಡಕ್ ಬಿಡಲ್ಲ, ಆಟ ಆಡಕ್ ಒಳ್ಳೆ ಡಾಲ್ ಕೂಡ ಇಲ್ಲ ಅಂತ ಬೇಸರದಲ್ಲಿ ಹೇಳಿದ್ಲು ಸಿಹಿ. ಹಾಗಿದ್ರೆ ಇವತ್ ನಾವ್ ಮತ್ತೆ ಎಕ್ಸ್ಚೇಂಜ್ ಆಗಣ್ವಾ, ನಾನ್ ಡ್ಯಾಡಿ ಜೊತೆ ಇರ್ತೀನಿ ಅಂತ ರೋಹನ್ ಹೇಳ್ದ. ಡನ್, ನಾನ್ ಮಮ್ಮಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ತುಂಬಾ ಬೋರಿಂಗ್ ಡ್ಯಾಡಿ. ಅಂಡ್ ನಾನ್ ನಿನ್ನ ಆ ಟಾರ್ಚರ್ ಕೊಡ್ತಿದ್ದ ಟ್ಯೂಷನ್ ಟೀಚರಿಂದ ಕಾಪಾಡಿದೀನಿ, ಅವ್ರಿನ್ಮೇಲ್ ಬರಲ್ಲ ಆಯ್ತಾ ಅಂತ ಹೇಳಿದ್ಲು ಸಿಹಿ. ನಿಜನಾ, thank you ಅಂತ ಖುಷಿಯಿಂದ ರೋಹನ್ ಹೇಳ್ದ. ಮತ್ತೊಂದ್ ವಿಷಯ ಬ್ರೋ, ಮಮ್ಮಿ ಡ್ಯಾಡಿನ ಒಂದ್ ಮಾಡೋಕೆ ನಾವೇನಾದ್ರೂ ಪ್ಲಾನ್ ಮಾಡ್ಬೇಕು. ಬೈ the way, mummy ಬರೋ ಟೈಮ್ ಆಯ್ತು, ನಾವಿನ್ನೂ ನಮ್ ನಮ್ ರೂಮಿಗೆ ಹೋಗೋದು ಬೆಟರ್ ಅಂತ ಸಿಹಿ ಹೇಳಿದ್ಲು. ಇಬ್ರು ಮಕ್ಳು ಸ್ಟೇರ್ ಕೇಸಿಂದ ಕೆಳಗಿಳ್ದು ತಮ್ ತಮ್ ರೂಮಿಗೆ ಹೋಗಿ ಲಾಕ್ ಮಾಡ್ಕೊಂಡ್ರು. ಆಗ್ಲೇ ಹೊರಗಡೆ ಹಾಲ್ನಲ್ಲಿದ್ದ ಸಿದ್ಧಾರ್ಥ್ ಹೆಜ್ಜೆ ಸದ್ದು ಟಪ್ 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 ಅಂತ ರೋಹನ್ ರೂಮ್ ಕಡೆ ಬರ್ತಾ ಇರೋದ್ ಕೇಳಿಸ್ತು. ಅವನು ಹಿಂತಿರುಗ್ ನೋಡ್ದ. ಸಿದ್ಧಾರ್ಥ್ ಕೈಲಿ ಯಾವ್ದೋ ಗಿಫ್ಟ್ ಇತ್ತು. ಸಿದ್ಧಾರ್ಥ್ ರೋಹನ್ ಕಡೆ ಪ್ರೀತಿಯಿಂದ ನೋಡ್ತಾ, ಪುಟ, ನಿನ್ಗೋಸ್ಕರ ಏನ್ ತಂದಿದೀನ್ ನೋಡು ಅಂತ ಹೇಳಿ ಬಾಕ್ಸ್ ಅವನ್ ಕೈಗೆ ಕೊಟ್ಟ. ರೋಹನ್ ಕಣ್ಗಳು ಗಳಗಳ ಅಂತ ಹೊಳೀತು. ಅವನಪ್ಪ ಯಾವಾಗ್ಲೂ ಹೋಮ್ವರ್ಕ್ ಮಾಡು, ಓದ್ಕೋ ಅಂತಿದ್ದ. ಆದ್ರೆ ಮೊದಲನೇ ಬಾರಿಗೆ ಅವ್ನ್ ಗಿಫ್ಟ್ ತಗೊಂಡ್ ಬಂದು ಸರ್ಪ್ರೈಸ್ ಕೊಡ್ತಿದ್ದ. ಸಿದ್ಧಾರ್ಥ್ ಕೊಟ್ಟ ಆ ಗಿಫ್ಟ್ ಬಾಕ್ಸ್ನ ಅವನು ತುಂಬಾ ಸಂತೋಷವಾಗಿ ಓಪನ್ ಮಾಡ್ದ. ಅದ್ರಲ್ಲಿ pink colour beautiful Barbie doll ಇತ್ತು. ಆದ್ರೆ ಅದನ್ನ ನೋಡಿ ರೋಹನ್ಗೆ ಖುಷಿ ಇಳ್ದೋಯ್ತು. ಅವನು ಬೇಸರದಲ್ಲಿ ಆ ಬಾಕ್ಸ್ನಲ್ಲೇ ಡಾಲ್ ಹಾಕಿ ಸೈಡ್ಗಿಟ್ಟು thanks daddy ಅಂತ ಸಪ್ಪೆ ಆಗಿ ಹೇಳ್ದ. ಯಾಕೋ ಪುಟ, ಇಷ್ಟ ಆಗ್ಲಿಲ್ವಾ? ನಾನು ನಿನ್ ಜೊತೆ ಆಟಾಡಕ್ ಬರ್ತೀನಿ, ನಾವೀ ಡಾಲ್ಗೆ ಹೇರ್ ಸ್ಟೈಲ್ ಮಾಡೋಣ್ವಾ ಅಂತ ಅವನು ರೋಹನ್ ನೋಡಿ ಕೇಳ್ದ. ರೋಹನ್ಗೆ ನಿಜವಾಗ್ಲೂ ಕೋಪ ಬಂದಿತ್ತು. ಅಪ್ಪ ಕಾರ್, ಏರೋಪ್ಲೇನ್, ವಿಡಿಯೋ ಗೇಮ್ಸ್ ಏನಾದ್ರೂ ತರಬಹುದಿತ್ತು ಅಂತ ಅವನಿಗನಿಸ್ತು. ನೋ ಡ್ಯಾಡ್, ಇದು ಹುಡ್ಗೀರಾಡೋ ಡಾಲ್ ಅಂತ ಹೇಳ್ದ. ರೋಹನ್ ಬಿಹೇವಿಯರ್ ನೋಡಿ ಸಿದ್ಧಾರ್ಥ್ಗೆ ಏನಂದ್ರೆ ಏನೂ ಅರ್ಥ ಆಗ್ಲಿಲ್ಲ. ಮಾರ್ನಿಂಗ್ ಡಾಕ್ಟರ್ ಹತ್ರ ಬಾರ್ಬಿ ಡಾಲ್ ಕೇಳಿದ್ದು ಇವನೇ ಅಲ್ವಾ ಅಂತ ಸರ್ಪ್ರೈಸ್ ಆಗಿದ್ದ. ಏನೇ ಮಾಡಿದ್ರೂ ರೋಹನ್ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇತ್ತು. ಒಂದೈದ್ ನಿಮಿಷ ಏನೋ ಯೋಚ್ಸಿದ್ ಸಿದ್ಧಾರ್ಥ್ಗೆ ಸದ್ಯಕ್ಕೆ ರೋಹನ್ನ ಹೇಗ್ ಸಮಾಧಾನ ಮಾಡೋದು ಅಂತ ಹೊಳಿಲಿಲ್ಲ. ಏನೇ ತಂದ್ಕೊಟ್ರೂ ಅವ್ನ್ ತಗೊಳೋದಿಲ್ಲ, ಅವನಿಗೆ ಅಮ್ಮನೇ ಬೇಕಾಗಿದೆ ಅನ್ಸತ್ತೆ. ಅವನ್ಯಾಕ್ ಐರಾನ ಅಮ್ಮ ಅನ್ಕೊಂಡಿದಾನೋ ಏನೋ. ಏನಾದ್ರೂ ಆಗ್ಲಿ, ಅವಳನ್ನೇ ಒಂದ್ಸಲ ಕರ್ದು ರೋಹನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡು ಅಂತ ಹೇಳ್ಬೇಕು ಅಂತ ಮನ್ಸ್ನಲ್ಲೇ ಯೋಚಿಸ್ತಾ ಪಕ್ಕದ ರೂಮಿಗ್ ಹೋದ. ಸಿದ್ಧಾರ್ಥ್ಗೆ aira ಫ್ಲಾಟ್ ಮುಂದೆ ನಿಲ್ಲೋದಕ್ಕೆ ಮುಜುಗರ ಆಗ್ತಾ ಇತ್ತು. ಅವನು ತನ್ ಗಂಟ್ಲು ಸರಿ ಮಾಡ್ಕೊಂಡು 2 ಸಲ ಬೆಲ್ ಮಾಡ್ದ.
aira ಗಾಢ ನಿದ್ದೆಲಿದ್ಲು. 2 ರಿಂಗ್ ಆದ್ಮೇಲೆ ಪುಟ್ಟ ಸಿಹಿ ಡೋರ್ ಓಪನ್ ಮಾಡಿದ್ಲು. ಅವಳ ಮುಖ ಗಂಟ್ ಹಾಕೊಂಡಿದ್ಲು. ಅವಳ ಗೇಮ್ ತುಂಬಾ ಇಂಪಾರ್ಟೆಂಟ್ ಸ್ಟೇಜಲ್ಲಿತ್ತು. ಇಂಥ ಟೈಮಲ್ಲಿ ಯಾರೋ ತನ್ನ ಡಿಸ್ಟರ್ಬ್ ಮಾಡಿದ್ದಕ್ಕೆ ಮುಖ ಊದಿಸ್ಕೊಂಡು ಡೋರ್ ತೆಗ್ದಿದ್ಲು. ಅವಳ ಮುಂದೆ ಸಿದ್ಧಾರ್ಥ್ ನಿಂತ್ಕೊಂಡಿದ್ದ. ಸಿದ್ಧಾರ್ಥ್ ಕೂಡ ಅವಳನ್ನ ನೋಡಿ ದೊಡ್ಡ ಕಣ್ಣರಳಿಸಿ ಆಶ್ಚರ್ಯದಿಂದ ನೋಡ್ದ. ಒಂದು ನಿಮಿಷ ಇಬ್ರು ಮಾತಾಡ್ಲಿಲ್ಲ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ನಿಂತಿದ್ರು. ರೋಹನ್, ನೀನ್ ಯಾವಾಗ ನಮ್ ಫ್ಲಾಟಿಂದ ಇಲ್ಲಿಗ್ ಬಂದೆ? ನನ್ ಬಾಲ್ಕನಿಗ್ ಹೋಗ್ ಬರುವಷ್ಟ್ರಲ್ಲಿ ಇಲ್ಲಿಗ್ ಓಡ್ ಬಂದ್ಯಾ? ಎಲ್ಲಿ ಆ aira ಎಲ್ಲಿ ಅಂತ ಗಟ್ಸಾದ ಸ್ಟ್ರಾಂಗ್ ವಾಯ್ಸಲ್ಲಿ ಕೇಳ್ದ. ಈಗಷ್ಟೇ ಬಾರ್ಬಿ ಡಾಲ್ ನೋಡಿ ಮುಖ ಸಿಂಡರ್ಸ್ಕೊಂಡಿದ್ ರೋಹನ್ ಈಗ aira ಹತ್ರ ಬಂದಿದ್ದಾನೆ ಅನ್ನೋದು ಅವನಿಗೆ ಸ್ವಲ್ಪನೂ ಹಿಡಿಸ್ಲಿಲ್ಲ. ಮಮ್ಮಿ ಮಲ್ಕೊಂಡಿದ್ದಾರೆ ಅಂತ ತಡವರಿಸ್ತಾ ರಿಪ್ಲೈ ಮಾಡಿದ್ಲು ಸಿಹಿ. ಮಮ್ಮಿ ಅಂತೆ ಮಮ್ಮಿ, ಅವ್ರು ಯಾವಾಗಿಂದ ನಿನಗ್ ಮಮ್ಮಿ ಆದ್ರು? ಬಾ ನಮ್ ರೂಮಿಗ್ ಹೋಗೋಣ, ಎಷ್ಟು ಸರ್ತಿ ಹೇಳಿದೀನಿ ನಿಂಗೆ ಅಂತ ಸಿಟ್ಟಲ್ಲಿ ಸಿದ್ಧಾರ್ಥ್ ಸಿಹಿನ ಎತ್ಕೊಳಕ್ ಬಂದ. ಸಿಹಿ ಸಿದ್ಧಾರ್ಥ್ ಜೊತೆ ಹೋದ್ರೆ ಖಂಡಿತ ರೋಹನ್ ಮತ್ತವಳು ಸಿಕ್ಬೀಳ್ತಿದ್ರು. ಹೇಗಾದ್ರೂ ಮಾಡಿ ಸಿಹಿ ಸಿದ್ಧಾರ್ಥಿಂದ ತಪ್ಪಿಸ್ಕೋಬೇಕಾಗಿತ್ತು, ಇಲ್ಲ ರೋಹನಿಗೆ ಮೆಸೇಜ್ ಮಾಡ್ಬೇಕಾಗಿತ್ತು. ಅವಳು ಸಿದ್ಧಾರ್ಥ್ ಕೈಗ್ ಸಿಗ್ದೆ ವಾಪಸ್ ಅವಳ ಫೋನ್ ಕಡೆ ಓಡೋ ಅಷ್ಟ್ರಲ್ಲಿ, ರೋಹನ್ ನೀನ್ ಮಾಡ್ತಿರೋದು ಸರಿ ಇಲ್ಲ, ಬಾ ಹೋಗೋಣ ಅಂತ ಹೇಳಿ ಬಲವಂತವಾಗಿ ಸಿಹಿನ ಎತ್ಕೊಂಡ. ಸಿಹಿ ಜೋರಾಗ್ ಕೂಗಿದ್ಲು, ಮಮ್ಮಿ ನನ್ ಎತ್ಕೊಂಡ್ ಹೋಗ್ತಿದ್ದಾರೆ, ಪ್ಲೀಸ್ ಹೆಲ್ಪ್, ನಾನ್ ಬರಲ್ಲ, ನಾನ್ ಇಲ್ಲೇ ಇರ್ತೀನಿ, ನನ್ನ ಬಿಡಿ ಅಂತ ಇನ್ನೂ ಜೋರಾಗ್ ಕೂಗಿದ್ಲು. ಕಂಪ್ಲೀಟ್ ನಿದ್ದೆ ಮಂಪ್ರಲ್ಲಿದ್ದ ಆಯ್ರಾಗೆ ಸಿಹಿ ಕರೀತಿರೋದು ಎಲ್ಲೋ ದೂರದಲ್ಲಿ ಕನ್ಸಲ್ ಕೇಳಿಸ್ದಂಗಾಯ್ತು. ಅವಳು ಕಷ್ಟಪಟ್ಟು ನಿಧಾನ ಕಣ್ಬಿಟ್ಲು. ಸಿಹಿ ಸಿಹಿ ಅಂತ ಲೋ ವಾಯ್ಸಲ್ಲಿ ಕರೆದ್ಲು. ಯಾರೋ ಸಿಹಿನ ಎತ್ಕೊಂಡು ಹೊರಗಡೆ ಹೋಗ್ತಿರೋದು ರೂಮಲ್ಲಿ ಮಲಗಿದ್ದ ಅವಳಿಗೆ ಕಾಣಿಸ್ತು. ಇದ್ನ ನೋಡಿ ಅವಳ ಎದೆ ಝಲ್ಲಂತು. ಹೌದು, ಅವ್ರು ಸಿದ್ಧಾರ್ಥ್ ಅಲ್ವಾ, ನನ್ ಸಿಹಿನ ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಕೊಳ್ತಾ ಎತ್ಕೂತ್ಲು. ಡ್ಯಾಡಿ ಬಿಡಿ ನನ್ನ, ನನ್ ಮಮ್ಮಿ ಹತ್ರ ಹೋಗ್ತೀನಿ. Stupid dad, I need my mom ಯಾರ್, ಪ್ಲೀಸ್ ಲೀವ್ ಮೀ ಅಂತ ಸಿಹಿ ಹೇಳ್ತಾನೆ ಇದ್ಲು. ಸಿದ್ಧಾರ್ಥ್ ಟೈಟ್ ಆಗಿ ಅವಳನ್ನ ಹಿಡ್ಕೊಂಡಿದ್ರಿಂದ ಅವಳಿಗೇನೂ ಮಾಡೋಕಾಗ್ಲಿಲ್ಲ. ಎಲ್ಲ ಮುಗೀತು, ನಾನು ರೋಹನ್ ಸಿಕ್ಕಾಕೊಂಡ್ಬಿಟ್ವಿ, shit, the famous game leader sweet princess ಇಷ್ಟ್ ಬೇಗ ಸೋಲೊಪ್ಕೋಬೇಕಾ ಅಂತ ಮನ್ಸಲ್ಲೇ ಯೋಚಿಸ್ತಿದ್ಲು ಸಿಹಿ. ಸಿದ್ಧಾರ್ಥ್ ಅವನ್ ಫ್ಲಾಟ್ಗೆ ಹಿಂತಿರುಗ್ದವನು ನೇರವಾಗಿ ರೋಹನ್ ಬೆಡ್ರೂಮಿಗ್ ಬಂದ. ಸಿಹಿ ಭಯದಿಂದ ಕಣ್ಮುಚ್ಚಿದ್ಲು. ಈಗ ಡ್ಯಾಡಿ ರೋಹನ್ನ ನೋಡ್ತಾರೆ, ಆಮೇಲ್ ಮಮ್ಮಿಗೂ ಡ್ಯಾಡಿಗೂ ಜಗಳ ಆಗತ್ತೇನೋ ಅಂತ ಅವಳಿಗೆ ಟೆನ್ಷನ್ ಆಗ್ತಾ ಇತ್ತು. ಆದ್ರೆ ಅವರಿಬ್ರು ರೂಮ್ ಒಳಗಡೆ ಬಂದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ಅರೆ, ಈ ರೋಹನ್ ಎಲ್ಲೋದ? ಓ ಮೈ ಗಾಡ್, ಸತ್ಯ ಅವನ್ ಕಾಣಿಸ್ಕೊಳ್ಳಿಲ್ವಲ್ಲ.
ಅಂತ ಸಿಹಿ ನಿಟ್ಟುಸ್ರು ಬಿಟ್ಲು. ಸಿದ್ಧಾರ್ಥ್ ಮುಖ ಸಪ್ಪೆ ಆಗಿತ್ತು. ಅವನ್ ಅಲ್ಲೇ ಸೋಫಾ ಮೇಲ್ ಹೋಗಿ ಕೂತ. ಅವನಿಗೆ ರೋಹನ್ ಸೇಫ್ಟಿದೇ ದೊಡ್ಡ ತಲೆನೋವಾಗಿತ್ತು. ಅವನು ಇಲ್ಲಿದ್ದವನು ಅಷ್ಟ್ ಬೇಗ ಅಲ್ಲಿ ಯಾಕೆ ಹೋದ? ಅಕಸ್ಮಾತ್ ಆ ಐರಾ ಶರ್ಮಾ ಏನಾದ್ರೂ ರೋಹನಿಗ್ ಪ್ರಾಬ್ಲಮ್ ಮಾಡಿದ್ರೆ? ಅವಳೇ ಮಾಡ್ಬೇಕು ಅಂತೇನಿಲ್ಲ, ಇದೇ ಟೈಮ್ ನೋಡ್ಕೊಂಡು ಯಾರಾದ್ರೂ ರೋಹನಿಗ್ ಪ್ರಾಬ್ಲಮ್ ಮಾಡಿದ್ರೆ ಏನ್ ಮಾಡೋದು ಅಂತ ಅವನು ಯೋಚಿಸ್ತಿದ್ದ. ಇತ್ತ ಸಿಹಿ ಈ ರೋಹನ್ ಎಲ್ಲೋದ, ಅವನೇನಾದ್ರೂ ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡಿದ್ದಾನ ಅಂತ ಯೋಚಿಸ್ತಾ ಇದ್ಲು. ಅದು ಅಲ್ದೆ ತಾನ್ ಕೂಗಿದ್ ಕೇಳಿ ಅಮ್ಮ ಯಾಕೆ ಇನ್ನೂ ಫ್ಲಾಟಿಗ್ ಬಂದಿಲ್ಲ ಅನ್ನೋ ಕನ್ಫ್ಯೂಷನ್ ಅವಳಿಗಾಯ್ತು. ಡೀಪ್ ಆದ ಯೋಚನೆ ಮಾಡ್ತಿದ್ ಸಿದ್ಧಾರ್ಥ್ನ ನೋಡಿದ್ ಸಿಹಿಗೆ ಪಾಪ ಅಂತ ಅನಿಸ್ತು. ಸಿಹಿ ತನ್ ಕೈಗಳನ್ನ ಸಿದ್ಧಾರ್ಥ್ ಕೊರಳ್ ಸುತ್ತಲೂ ಹಾಕಿ ಹಗ್ ಮಾಡಿದ್ಲು. Daddy, I am really sorry, ನಿಮಗ್ ಬೇಜಾರಾಯ್ತಾ? ನಾನಿನ್ ಯಾವತ್ತೂ ನಿಮಗ್ ಹೇಳ್ದೆ ಎಲ್ಲೂ ಹೋಗಲ್ಲ ಅಂತ ಸಾಫ್ಟಾಗಿ ಹೇಳಿದ್ಲು. ಅವನ್ ಮಗನ್ ಸ್ಮೂತ್ ಮತ್ತೆ ಪ್ರೀತಿ ತುಂಬಿದ ವಾಯ್ಸ್ ಕೇಳಿ ಸಿದ್ಧಾರ್ಥ್ ಕೋಪ ಎಲ್ಲ ಒಂದ್ ಕ್ಷಣಕ್ಕೆ ಕರ್ಗ್ ಹೋಯ್ತು. ಸಿದ್ಧಾರ್ಥ್ ತುಂಬಾ ಎಮೋಷನಲ್ ಆದ. ಅವನು ಸಿಹಿಯ ಬೆಣ್ಣೆ ಅಂತ ಕೆನ್ನೆ ಕಿಸ್ ಮಾಡಿ, ಗುಡ್ ಬಾಯ್, ಒಬ್ನೇ ಹೊರಗಡೆ ಹೋಗ್ಬೇಡ, ನಿಂಗ್ aira ಜೊತೆ ಮಾತಾಡ್ಬೇಕು, ಆಟ ಆಡ್ಬೇಕು ಅಂತ ಅನ್ಸಿದ್ರೆ ನಾನೇ ಅವ್ರನ್ನ ಬರೋಕ್ ಹೇಳ್ತೀನಿ, ಸರಿನಾ ಅಂತ ಅವಳ ತಲೆ ಮೇಲೆ ಕೈಯಿಟ್ಟು ಹೇಳ್ದ. ಅವಳ ಮುದ್ದಾದ ಕಣ್ಗಳು ಇನ್ನಷ್ಟು ಬ್ರೈಟ್ ಆದ್ವು. ಮಮ್ಮಿನ ಇಲ್ಲಿಗ್ ಬರಕ್ ಹೇಳ್ತಾರಾ ಅಂತ ಖುಷಿಲಿ ಮನ್ಸಲ್ಲೇ ಹೇಳ್ಕೊಂಡ್ಲು. ಸಿದ್ಧಾರ್ಥ್ ಅವಳಿಗೆ ಗುಡ್ ನೈಟ್ ಹೇಳಿ ಬೆಡ್ರೂಮ್ ಡೋರ್ ಹಾಕಿ ಆಚೆ ಬಂದ. ಅವ್ನ್ ಹೋದ್ ನಂತ್ರ ಸಿಹಿ ರೂಮ್ನೆಲ್ಲ ಹುಡ್ಕೋಕ್ ಶುರು ಮಾಡಿದ್ಲು. ರೋಹನ್ ಎಲ್ಲೂ ಇರ್ಲಿಲ್ಲ. ಬಾತ್ರೂಮ್, ವಾರ್ಡ್ರೋಬ್ ಎಲ್ಲಾ ಕಡೆ ನೋಡಿ ಫೋನ್ ಕೈಗ್ ತಗೊಂಡ್ಲು. ಸಿದ್ಧಾರ್ಥ್ ಅವಳನ್ನ ಎತ್ಕೊಂಡ್ ಬರೋಕ್ಕೂ ಮುಂಚೆನೆ ಸಿಹಿ ಸರ್ಕಸ್ ಮಾಡಿ ತನ್ ಫೋನ್ ತಗೊಂಡಿದ್ಲು. ಅದೀಗ ಅವಳ ಹೆಲ್ಪಿಗ್ ಬಂತು. ಆತ ಲಿವಿಂಗ್ ರೂಮ್ನಲ್ಲಿ ಪ್ರೀತಮ್ ಮಾತ್ರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಅವನಿಗೆ ತನ್ ಕಣ್ಣಿಂದ ನೋಡಿದ್ದು ನಿಜಾನೋ ಸುಳ್ಳೋ ಅನ್ನೋ ಕನ್ಫ್ಯೂಷನ್ ಇತ್ತು. 10 ನಿಮಿಷದ ಹಿಂದೆ ಏನಾಗಿತ್ತು ಅಂದ್ರೆ, ಪ್ರೀತಮ್ ಸ್ವೀಟ್ ಪ್ರಿನ್ಸೆಸ್ ಜೊತೆ ಗೇಮ್ ಆಡ್ತಿದ್ದ. ಸಿದ್ಧಾರ್ಥ್ ಸಿಹಿನ ಎತ್ಕೊಂಡ್ ಬರ್ಬೇಕಾದ್ರೆ ಅವಳು ಕೂಕೊಂಡಿದ್ದೆಲ್ಲ ಅವನಿಗೆ ಹೆಡ್ಫೋನ್ಸಲ್ಲಿ ಕೇಳ್ಸಿತ್ತು. ಅವನಿಗೆ ಆಶ್ಚರ್ಯ ಆಗಿದ್ದಂದ್ರೆ, ರೋಹನ್ಗೆ ಏನಾಯ್ತು ಅಂತ ಅವನು ರೂಮಿಗೆ ಹೋಗಿ ನೋಡ್ದಾಗ ರೋಹನ್ ಫೋನ್ ಯೂಸ್ ಮಾಡ್ದೆ ಸುಮ್ನೆ ಕೂತಿದ್ದ. ಅವನ್ ಕೈಯಲ್ಲಿ ಫೋನೂ ಇರ್ಲಿಲ್ಲ. ನೀನ್ ಚೆನ್ನಾಗಿದೀಯಾ ಅಂತ ಪ್ರೀತಮ್ ಕೇಳ್ದ. ಎಸ್ ಅಂಕಲ್ ಅಂತ ಕೂಲಾಗಿ ಅವನ್ ಹೇಳ್ದ. ಹಾಗಾದ್ರೆ ಗೇಮಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಿದ್ ಸ್ವೀಟ್ ಪ್ರಿನ್ಸೆಸ್ ಯಾಕೆ ಅಮ್ಮ ಹೆಲ್ಪ್ ಮೀ ಅಂತ ಕೂಗಿದ್ಲು? ಸಿದ್ಧಾರ್ಥ ಅವಳಿಗೆ ಗದ್ರದ್ ಧ್ವನಿ ಕೇಳಿಸ್ತು ಅಂತ ಪ್ರೀತಮಿಗೆ ಅನುಮಾನ ಬಂತು. ಪ್ರೀತಮ್ ಸುಮ್ನಾಗಿ ವಾಪಸ್ ಗೇಮ್ ಆಡೋಕೆ ಲಿವಿಂಗ್ ರೂಮ್ ಹತ್ರ ಹೋದ. ನಾನಾ ವಾಯ್ಸ್ ಕೇಳಿಸ್ಕೊಂಡಿದ್ದು ಭ್ರಮೆನೇ ಇರ್ಬೇಕು ಅಂತ ಮತ್ತೆ ಫೋನ್ ಎತ್ಕೊಂಡ. ಪ್ರೀತಮ್ ಮತ್ತೆ ಹೆಡ್ಫೋನ್ ಕಿವಿಗೆ ಇಟ್ಕೋತಿದ್ದಾಗೆ ಮತ್ತೆ ಸ್ವೀಟ್ ಪ್ರಿನ್ಸೆಸ್ ಧ್ವನಿ ಬಂತು. Stupid dad, I need mom, leave me ಅಂತ ಕೂಗ್ತಿದ್ ಧ್ವನಿ ಕೇಳಿಸ್ತು. ಸ್ವೀಟ್ ಪ್ರಿನ್ಸೆಸ್ ಅಂದ್ರೆ ರೋಹನ್ ಅಂತ ಪ್ರೀತಮ್ ಭಾವಿಸಿದ್ದ. ಅದಕ್ಕೆ ಅವನು ರೋಹನ್ಗೇನಾಯ್ತು ಅಂತ ಮತ್ತೆ ಅವನ್ ರೂಮಿಗೆ ಹೋಗ್ಬೇಕು ಅಂತ ಎದ್ನಿಂತ. ಅಷ್ಟ್ರಲ್ಲಿ ರೋಹನ್ ಅವನ್ ರೂಮಿಂದ ಹೊರಗಡೆ ಬಂದ. ಆದ್ರೆ ರೋಹನ್ ಪ್ರೀತಮ್ನ ಇಗ್ನೋರ್ ಮಾಡಿ ಸ್ಪೀಡಾಗಿ ಡೋರ್ ತಳ್ಕೊಂಡು ಫ್ಲಾಟಿಂದ ಆಚೆ ಹೋದ.
ಲೋ ರೋಹನ್, ಎಲ್ಲೋ ಹೋಗ್ತಿದ್ಯಾ, ನಿಂತ್ಕೊಳ್ಳೋ ಅಂತ ಪ್ರೀತು ಹೇಳ್ತಿರೋವಾಗ್ಲೇ ಸ್ಪೀಡಾಗಿ ಡೋರ್ ತೆರೆಕೊಳ್ತು. ಸಿದ್ಧಾರ್ಥ್ ಕೋಪದಿಂದ ಮುಖ ಕೆಂಪ್ ಮಾಡ್ಕೊಂಡು ರೋಹನ್ನ ಎತ್ಕೊಂಡು ಒಳಗಡೆ ಬಂದ. ಆದ್ರೆ ಸಿದ್ಧಾರ್ಥ್ ಈಗ ಎತ್ಕೊಂಡ್ ಬಂದಿದ್ದು ಸಿಹಿನ ಅನ್ನೋದು ಪಾಪ ಪ್ರೀತಮಿಗ್ ಗೊತ್ತಿರ್ಲಿಲ್ಲ. ಇದೆಲ್ಲ ಅವನ್ ಕಣ್ಮಿಟಕ್ಸೋದ್ರೊಳಗೆ ನಡ್ದಿತ್ತು. ಅವನ್ ಮೈಂಡ್ ಫುಲ್ ಬ್ಲ್ಯಾಂಕ್ ಆಯ್ತು. ಈಗಷ್ಟೇ ರೋಹನ್ ಆಚೆ ಹೋಗುವಾಗ blue T shirt black pant ಹಾಕೊಂಡಿದ್ದ. ಆದ್ರೆ ಸಿದ್ಧಾರ್ಥ್ ಎತ್ಕೊಂಡ್ ಬಂದ್ Rohan white colour T shirt ಹಾಕಿದ್ದ. ಅದ್ನ ನೋಡಿ ಪ್ರೀತಮ್ಗೆ ಇನ್ನೂ ತಲೆ ಹಾಳಾಯ್ತು. ಅವನು ಎರಡ್ ಸಲ ಕಣ್ಣುಜ್ಜಿ ನೋಡ್ದ. ತಾನೇನಾದ್ರೂ ಕನ್ಸ್ ಕಾಣ್ತಿದ್ದೀನ ಅಂತ ಕೈ ಚೂಟ್ಕೊಂಡ. ಅವ್ನು ನಿಜ್ವಾಗ್ಲೂ ಆ ದೃಶ್ಯನ ನೋಡಿದ್ದ. 20 ಸೆಕೆಂಡಲ್ಲಿ ಬಟ್ಟೆ ಚೇಂಜ್ ಮಾಡೋಕ್ ಸಾಧ್ಯ ಇದೆಯಾ? ಈ ರೋಹನ್ ಏನಾದ್ರೂ ಸೂಪರ್ ಮ್ಯಾನ್ ಆಗ್ಬಿಟ್ನಾ? ಇದ್ ಮಿರಾಕಲ್. ನೋ, ಹೀಗೆಲ್ಲ ಆಗೋಕೆ ಚಾನ್ಸೇ ಇಲ್ಲ. ನನಗೇನೋ ಆಗಿದೆ, ಬಹುಶಃ ಗೇಮ್ ಆಡಿ ಆಡಿ ನಂಗ್ ತಲೆ ಕೆಟ್ಟೋಗ್ತಿದೆ ಅನ್ಸತ್ತೆ ಅಂತ ಗಾಬ್ರಿ ಆದ ಪ್ರೀತಮ್.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.